ನಿನ್ನೆ ಬೆಳಗಾವಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಒಂದು ಕೊಲೆ ಪ್ರಕರಣ ದಾಖಲು ಮಾಡಲಾಗಿದೆ. ವಿಕ್ಟಿಮ್ ಇದ್ದಾರೆ ಇದರಲ್ಲಿ ಹುಸೇನ್ ಸನ್ ಆಫ್ ಗೌಸ್ ಸಾಬ್ ತಾಶೆವಾಲೆ, ನಲವತ್ತೈದು ವರ್ಷ. ಇದರಲ್ಲಿ ಈ ಪ್ರಕರಣದ ಇಬ್ಬರು ಆರೋಪಿ ಮಿಥುನ್ ಸನ್ ಆಫ್ ಮಹಾದೇವ್ ಮತ್ತು ಮನೋಜ್ ಇಂಗ್ಳೆ, ಈ ಇಬ್ಬರಿ ಆರೋಪಿಗೆ ದಸ್ತಗಿರಿ ಮಾಡಲಾಗಿದೆ. ಇವರು ಒಂದೇ ಊರದವರು, ಒಂದೇ ಬೀದಿಯವರು. ಇದರಲ್ಲಿ ಆ ಮನೋಜ್ ಇಂಗ್ಳೆ ಮತ್ತು ಹುಸೇನ್ ಇವರು ಫ್ರೆಂಡ್ಸ್ ಇದ್ದರು. ಒಂದು ಗುಜರಿ ಮಾರಾಟ ಮಾಡೋದು ವಿಚಾರನಲ್ಲಿ ಐನೂರು ರೂಪಾಯಿ ವಿಚಾರದಲ್ಲಿ ಮಾತ್ರ ಇವರದ್ದು ಜಗಳ ಆಗಿದೆ, ಹೊಡೆದಾಟ ಆಗಿದೆ ಮತ್ತು ಅವರ ಇಂಟರ್ನಲ್ ಆರ್ಗನ್ಗೆ ಡ್ಯಾಮೇಜ್ ಆಗಿದ್ದರಿಂದ ಅವರು ತೀರೋಗಿದ್ದಾರೆ ಹುಸೇನ್. ಸೊ ಈ ಮಾಹಿತಿ ಗೊತ್ತಾಗಿದ ಮೇಲೆ ತಕ್ಷಣವೇ ಈ ಇಬ್ಬರು ಆರೋಪಿ ಮಿಥುನ್ ಮತ್ತು ಮನೋಜ್ ಇಂಗ್ಳೆ ಈ ಇಬ್ಬರಿಗೆ ದಸ್ತಗಿರಿ ಮಾಡಲಾಗಿದೆ ಮತ್ತು ಮುಂದಿನ ತನಿಖೆ ಜಾರಿ ಇದೆ.
ಸರ್, ಐದುನೂರು ರೂಪಾಯಿ ಕೊಲೆ ಆಗಿರೋದು
ಹೌದು, ಜಗಳ ಬರೀ ಐನೂರು ರೂಪಾಯಿಗೋಸ್ಕರ ಆಗಿದೆ ಮತ್ತು ಈ ಮೂರಿಗೆ ಡ್ರಿಂಕಿಂಗ್ ಮಾಡೋದು ಕೂಡ ಅಭ್ಯಾಸ ಇತ್ತು. ಬಹುಶಃ ಅದು ಡ್ರಿಂಕ್ ಮಾಡಿದ ಮೇಲೆ ಗಲಾಟೆ ಆಗೋದು ಸಾಧ್ಯತೆ ಇದೆ. ಅದು ನಾವೀಗ ಬ್ಲಡ್ ಟೆಸ್ಟ್ ರಿಪೋರ್ಟ್ ವಗೇರೆ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದೀವಿ.
ಸರ್. ಈಗ ಹೊಡೆದಾಟ ಆದ್ರೆ ಒಂದು ಜನ ಆತನ ಸತ್ತಿದ್ದಾನೆ.
ಹಾಂ,
ಸೊ ಮಾರಕಾಸ್ತ್ರಗಳನ್ನ ಹೊಡೆದಾಗ ಕೊಲೆ ಅಂತಂದು ಹೊಡೆದಾಟ ಆದ್ಮೇಲೆ ಅದು
ಇಲ್ಲ ಇಲ್ಲ, ಕೈಯಿಂದನೇ ಹೊಡೆದಾಟ ಆಗಿದೆ.
ಹಾಂ.
ಇಂಟರ್ನಲ್ ಆರ್ಗನ್ಗೆ ಬಹುಶಃ ಇಂಜುರಿ ಆಗಿರ್ಬೋದು. ಸೊ ನಾವು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಎಕ್ಸಾಕ್ಟ್ ಕಾಸ್ ಆಫ್ ಡೆತ್ ಗೊತ್ತಾಗುತ್ತದೆ. ಬಟ್ ಹೊಡೆದಾಟ ಆಗಿದ್ದು ನಿಜ, ಐನೂರು ರೂಪಾಯಿಗೋಸ್ಕರ ಆಗಿದ್ದು ನಿಜ. ಇನ್ನೂವರೆಗೆ ಮಾಡಿದ ತನಿಖೆಯಲ್ಲಿ ಅದು ಕಂಡು ಬಂದಿದೆ. ಮುಂದಿನ ತನಿಖೆ ಜಾರಿ ಇದೆ.
ಸರ್, ಎಲ್ಲಾಗಿದೆ ಸರ್ ಹೊಡೆದಾಟ?
ಏನು ಕೆಲಸ ಮಾಡ್ತಾರೆ ಸರ್ ಅವರು?
ಈ ಮೂರು ಗವಂಡಿ ಕೆಲಸ ಮಾಡ್ತಾರೆ. ಸ್ಕ್ರ್ಯಾಪ್ ಮಾರಾಟ ಮಾಡೋಕ್ಕೆ ಅವರಿಗೆ ಕೊಟ್ಟಿದ್ದರು ವಿಕ್ಟಿಮ್ಗೆ. ಅವರು ಏನು ಐನೂರು ರೂಪಾಯಿ ರೂಪಾಯಿ ಇವರಿಗೆ ಕೊಡಬೇಕಾಗಿತ್ತು, ಅದು ಕೊಟ್ಟಿಲ್ಲ. ಅದು ಕೇಳೋಕ್ಕೆ ಹೋಗಿದ್ದಾಗ ಇವರು ಅವರಿಗೆ ಹೊಡೆದಾಟ ಆಗಿದೆ, ಅದು ಜಗಳ ಆಗಿದೆ.
ಸರ್, ಎಲ್ಲಾಗಿದೆ ಹೊಡೆದಾಟ?
ಹಾಂ, ಆ ವಿಕ್ಟಿಮ್ ಮನೆಯಲ್ಲಿನೇ ಆಗಿದೆ.
ಹೊಡೆದಾಟ ಎಲ್ಲಿ ಮಾಡ್ಕೊಂಡಿರೋದು? ಮನೆಯಲ್ಲಿ.
ಎಸ್, ರಾತ್ರಿ ಹೊಡೆದಾಟ ಆಗಿದೆ. ಬೆಳಿಗ್ಗೆ ಅವರು ರಾತ್ರಿ ಮಲಗಿದರು. ಬೆಳಿಗ್ಗೆ ಅವರಿಗೆ ನನಗೆ ಬೇಜಾರಾಗ್ತಾಯಿದೆ, ಹಾಸ್ಪಿಟಲ್ಗೆ ಹೋಗ್ತೀನಿ ಹೇಳಿದರು. ನಾವು ಮತ್ತು ಅಲ್ಲೇ ತೀರ್.